ನಮಸ್ತೆ, ನಾನು ನಿಮ್ಮ ವಿಜಯ್. Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಹೊಸ ಹೊಸ job ಅಪ್ಡೇಟ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬೆಂಗಳೂರನ್ನು ಹೊರತುಪಡಿಸಿ ಹೊರವಲಯದಲ್ಲಿ ಇರ್ತಕ್ಕಂಥ job ಅಪಾರ್ಚುನಿಟಿನ ತೊಗೊಂಬಂದಿದ್ದೀನಿ. ಎಲ್ಲಪ್ಪ ಅನ್ನೋದಾದರೆ ಮೈಸೂರು ಮತ್ತು ಬಳ್ಳಾರಿನಲ್ಲಿ ಇರ್ತಕ್ಕಂಥ, ಅಂದರೆ ಬಳ್ಳಾರಿನಲ್ಲಿ ಇರ್ತಕ್ಕಂಥ job ಓಪನಿಂಗ್ಸ್ನ ತೊಗೊಂಬಂದಿದ್ದೀನಿ. ತಡ ಮಾಡದೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ ಬನ್ನಿ. ಮೊದಲನೆಯ ಒಂದು ಓಪನಿಂಗ್ಸ್ ಬಂದು ಯಾವುದಪ್ಪ ಅನ್ನೋದಾದರೆ I T I ಮುಗಿಸಿರ್ತಕ್ಕಂಥವ್ರಿಗೆ ಈ ಒಂದು ಕೆಲಸದ ಅಪಾರ್ಚುನಿಟಿ ಆಗಿರುತ್ತೆ. I T I fitters opportunity ಇದಾಗಿರುತ್ತೆ. ಈ ಒಂದು ಕಂಪ್ನಿ ಯಾವುದಪ್ಪ ಅನ್ನೋದಾದರೆ Paryaarvarneer Engineering and Consultant Services ಅಂತ. ಇದು ಬೇಸ್ ಬಂದು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಒಂದು ಕಂಪ್ನಿ ಆಗಿರುತ್ತೆ. ಇವರಿಗೆ ಪ್ರೆಸೆಂಟ್ಲಿ ರಿಕ್ವೈರ್ಮೆಂಟ್ ಇರ್ತಕ್ಕಂಥದ್ದು ಬಂದ್ಬಿಟ್ಟು ತೋರಣಗಲ್ಲುನಲ್ಲಿ ಇರ್ತಕ್ಕಂಥದ್ದು, ಅಂದರೆ ಬಳ್ಳಾರಿ ಜಿಲ್ಲೆಯ ತೋರಣಗಲ್ಲುನಲ್ಲಿ ಇರ್ತಕ್ಕಂಥದ್ದು. ತೋರಣಗಲ್ಲು ಅಂದರೆ ನಿಮ್ಮೆಲ್ರಿಗೂ ಗೊತ್ತಿರಬಹುದು. ತೋರಣಗಲ್ಲಿನಲ್ಲಿ ಒಂದು ದೊಡ್ಡದಾದಂಥ ಜೆ ಎಸ್ ಡಬ್ಲ್ಯೂ ಪ್ಲಾಂಟ್ ಇದೆ. ಸೊ ಅದರಿಂದ ತೋರಣಗಲ್ಲು ಫೇಮಸ್ ಆಗಿರೋದು. ಅದೇ ಒಂದು ತೋರಣಗಲ್ಲುನಲ್ಲಿ ಈ ಒಂದು job ಅಪಾರ್ಚುನಿಟಿ ಇರೋದು. ಅವರಿಗೆ ಮೂರು ಓಪನ್ ಪೊಸಿಷನ್ಸ್ ಇದೆ. ಮೂರು ಪೊಸಿಷನ್ಸ್ ಬಂದು ಫಿಟ್ಟರ್ಸ್ದಾಗಿರುತ್ತೆ. ನೀವೇನಾದರೂ I T I ಮುಗಿಸಿದ್ರೆ, ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಈ ಒಂದು ಜಾಬ್ಗೆ ಟ್ರೈ ಮಾಡ್ಬೋದಾಗಿರುತ್ತೆ. ಅವರು ಕೇಳ್ತಾ ಇರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಬಂದು ಮಿನಿಮಮ್ ಒನ್ ಇಯರ್ ಎಕ್ಸ್ಪೀರಿಯನ್ಸ್ನ ಕೇಳ್ತಾ ಇದ್ದಾರೆ. ಸೊ ನೀವೇನಾದರೂ I T I ಮುಗಿಸ್ಬಿಟ್ಟು one year experience ಇದ್ದರೆ ಫಿಟ್ಟರ್ನಲ್ಲಿ ಅದು ಒಂದು ಆ್ಯಡೆಡ್ ಬೆನಿಫಿಟ್ ಆಗಿರುತ್ತೆ ನಿಮಗೆ. ಖಂಡಿತವಾಗಿಯೂ ನೀವು ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ನಿಮಗೆ ಸ್ಯಾಲ್ರಿ ಸ್ಟ್ರಕ್ಚರ್ ಬಂದು ಹದಿನೆಂಟು ಸಾವಿರದಿಂದ ಮೂವತ್ತೈದು ಸಾವಿರವರೆಗೂ ಇರುತ್ತೆ. ಬೇಸ್ಡ್ ಆನ್ ನಿಮ್ಮ ಎಕ್ಸ್ಪೀರಿಯನ್ಸ್ಗೆ ಅವರು ಪೇ ಮಾಡ್ತಾರೆ ಅಂದ್ಕೊಳ್ಳಿ. ಸ್ಯಾಲ್ರಿ ಜೊತೆಗೆ ನಿಮಗೆ ಕಂಪ್ನಿನೇ ಅಕಾಮಿಡೇಷನ್ ಕೂಡ ಪ್ರೊವೈಡ್ ಮಾಡುತ್ತೆ ಅನ್ಕೊಳ್ಳಿ. ಈ ತರದ ಒಂದು ಅಪಾರ್ಚುನಿಟಿ ಯಾರಿಗೆ ಸಿಗುತ್ತೆ? ಚೆನ್ನಾಗಿರ್ತಕ್ಕಂಥ ಸ್ಯಾಲ್ರಿನೂ ಕೊಟ್ಟು ಅದರ ಜೊತೆಗೆ ಅಕಾಮಿಡೇಷನ್ ಕೂಡ ಕೊಡ್ತಕ್ಕಂಥ ಅಪಾರ್ಚುನಿಟಿ ತುಂಬಾ ಕಮ್ಮಿ ಇರುತ್ತೆ. ಇದು ಬಳ್ಳಾರಿ ಭಾಗದಲ್ಲಿ ಇರೋದ್ರಿಂದ ಅಲ್ಲಿನ ಭಾಗದವರು ಯಾರಾದರೂ ಟ್ರೈ ಮಾಡೋರಿದ್ರೆ ಅವರಿಗೆ ಈಸಿ ಆಗುತ್ತೆ ಅನ್ಕೋಬಹುದು. ಯಾಕಂದ್ರೆ ತುಂಬಾ ಜನರ ಮೈಂಡ್ ಸೆಟ್ ಯಾವ ತರ ಇರುತ್ತೆ ಅಂದ್ರೆ, ನಾನು ಊರ್ ಬಿಟ್ಬಿಟ್ಟು ಹೊರಗಡೆ ಬಂದು ಏನಕ್ಕೆ ದುಡಿಯೋದು, ನಮ್ಮ ಊರ್ ಹತ್ರ ಏನಾದರೂ ಸಿಕ್ಕರೆ ಮಾಡುವ ಅಂತ ಇರ್ತಾರೆ. ಸೊ ಆ ಥರದ ಒಂದು ಜನರಿಗೆ ಇದು ತುಂಬಾನೇ ಉಪಯುಕ್ತ ಆಗುತ್ತೆ ಅಂತ ಅನ್ಸುತ್ತೆ. ನೀವು ಏನಾದರೂ ಬಳ್ಳಾರಿ ಭಾಗದಲ್ಲಿದ್ದು ಅಥವಾ ಬೇರೆ ಭಾಗದಲ್ಲಿದ್ದು ಈ ಒಂದು ಜಾಬಲ್ಲಿ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ರೆ ಕಾಂಟ್ಯಾಕ್ಟ್ ಪರ್ಸನ್ ಆಗಿರ್ತಕ್ಕಂಥ ಹೆಚ್ ಆರ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಂತೆ, ಚೆಕ್ಔಟ್ ಮಾಡ್ಕೊಳ್ಳಿ. ಅವರ ಒಂದು ಇಮೇಲ್ ಅಡ್ರೆಸ್ನ ಕೊಡ್ತೀನಿ, ಅದರ ಜೊತೆ ಕಾಂಟ್ಯಾಕ್ಟ್ ನಂಬರ್ನ ಕೂಡ ಕೊಡ್ತೀನಂತೆ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. ನಾನು ಇನ್ನೊಂದು ಸರ್ತಿ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಈ ಒಂದು job ಲೊಕೇಶನ್ ಬಂದು ತೋರಣಗಲ್ಲು ಬಳ್ಳಾರಿನಲ್ಲಿರೋದು ಅನ್ಕೊಳ್ಳಿ. ನಿಮಗೆ I T I fitters opening ಇರೋದು, ಮೂರು ಪೊಸಿಷನ್ಸ್ ಇರೋದು ಓಪನ್ ಅವ್ರ ಹತ್ರ. ಯಾರಾದರೂ experience relevant one year experience ಇದ್ದರೆ ಟ್ರೈ ಮಾಡ್ಬೋದಾಗಿರುತ್ತೆ. ಸ್ಯಾಲ್ರಿ ಬಂದು ಹದಿನೆಂಟು ಸಾವಿರದಿಂದ ಮೂವತ್ತೈದು ಸಾವಿರವರೆಗೂ ಇರುತ್ತೆ. ಬೇಸ್ಡ್ ಆನ್ ನಿಮ್ಮ ಎಕ್ಸ್ಪೀರಿಯನ್ಸ್ ಪೇ ಮಾಡ್ತಾರೆ.
ಮುಂದಿನ ಒಂದು job opportunities ಬಂದು ಸನ್ ಬಿಸ್ನೆಸ್ ಸೊಲ್ಯೂಷನ್ಸ್ ಅಲ್ಲಿರುತ್ತೆ. ಸನ್ ಬಿಸ್ನೆಸ್ ಸೊಲ್ಯೂಷನ್ಸ್ ಅವರು customer care service inbound voice ಪ್ರಾಸೆಸ್ಗೆ ಯೂಸರ್ಸ್ನ ಹುಡುಕ್ತಾ ಇದ್ದಾರೆ. ನೀವೇನಾದರೂ ವಾಯ್ಸ್ ಪ್ರಾಸೆಸ್ ಅಲ್ಲಿ ಇಂಟ್ರೆಸ್ಟೆಡ್ ಆಗಿದ್ರೆ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಪ್ರಾಸೆಸ್ ಬಂದು ಯಾವ್ದಪ್ಪ ಅನ್ನೋದಾದ್ರೆ Sun D T H inbound voice process ಆಗಿರುತ್ತೆ. ನಿಮ್ಮ ಒಂದು ಡೆಸಿಗ್ನೇಷನ್ ಏನಿರುತ್ತೆಪ್ಪ ಅನ್ನೋದಾದ್ರೆ ಕಸ್ಟಮರ್ ಸರ್ವಿಸ್ ಎಕ್ಸಿಕ್ಯೂಟಿವ್ ಅಂತ ಒಂದು ಡೆಸಿಗ್ನೇಷನ್ ನಿಮ್ಮದಾಗಿರುತ್ತೆ ಈ ಒಂದು ಕಂಪ್ನಿನಲ್ಲಿ. ಈ ಒಂದು ಜಾಬ್ನ ನೀವು ಅಪ್ಲೈ ಮಾಡಬೇಕಾದ್ರೆ ಲ್ಯಾಂಗ್ವೇಜ್ ರಿಕ್ವೈರ್ಮೆಂಟ್ ಏನಪ್ಪಾ ಅಂದ್ರೆ ಕನ್ನಡದ ಜೊತೆಗೆ ನಿಮಗೆ ಬೇಸಿಕ್ ಇಂಗ್ಲಿಷ್ ಬಂದರೂ ಕೂಡ ನೀವು ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಮ್ಯಾಕ್ಸಿಮಮ್ ಇವ್ರದ್ದು ಕಾಲ್ಸ್ ಏನಿರುತ್ತೆ ಗೊತ್ತಾ, ಕಾಲ್ ಫ್ಲೋ ಏನು ಬರುತ್ತೆ D T H service related ಅದೆಲ್ಲ ಕನ್ನಡದಲ್ಲಿರುತ್ತೆ. ಸೊ ಹಾಗಾಗಿ ಕನ್ನಡನ ಮೇನ್ ಪ್ರಿಫರೆನ್ಸ್ ಆಗಿ ಇಟ್ಟಿದ್ದಾರೆ. ಇಂಗ್ಲಿಷ್ ಬಂದು ಬೇಸಿಕ್ ಇದ್ರೂ ಸಾಕಾಗಿರುತ್ತೆ. ಅದನ್ನೇ ಬಿಟ್ಟರೆ ಸ್ಕಿಲ್ಸ್ ನಿಮಗೆ ಬೇಸಿಕ್ ಕಂಪ್ಯೂಟರ್ ಸ್ಕಿಲ್ಸ್ ಗೊತ್ತಿದ್ರು ಸಾಕು, ಕಂಪ್ಯೂಟರ್ನ ಯಾವ ಥರ ಆಪ್ರೇಟ್ ಮಾಡೋದಂತ. ಸೊ ಇಷ್ಟು ಗೊತ್ತಿದ್ರೆ ನೀವು ಈ ಒಂದು ಜಾಬ್ಗೆ ಖಂಡಿತವಾಗಿ ಅಪ್ಲೈ ಮಾಡ್ಬೋದಾಗಿರುತ್ತೆ. ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು, ಅದೇ ಥರದ ಎಕ್ಸ್ಪೀರಿಯನ್ಸ್ಡ್ ಇರ್ತಕ್ಕಂಥವ್ರು ಕೂಡ ಅಪ್ಲೈ ಮಾಡ್ಬೋದಾಗಿರುತ್ತೆ ಈ ಒಂದು ಜಾಬ್ಗೆ. ಈ ಒಂದು job ಅಪ್ಲೈ ಮಾಡಬೇಕಾದ್ರೆ ಕ್ವಾಲಿಫಿಕೇಶನ್ ರಿಕ್ವೈರ್ಮೆಂಟ್ ಏನಿದೆಯಪ್ಪ ಅನ್ನೋದಾದ್ರೆ S S L C, P U C, under graduate, graduate ಮತ್ತೆ ಪೋಸ್ಟ್ ಗ್ರಾಜುಯೇಟ್ ಇರೋರು ಕೂಡ ಈ ಒಂದು ಜಾಬ್ನ ಅಪ್ಲೈ ಮಾಡ್ಬೋದಾಗಿರುತ್ತೆ. ಏಜ್ ಲಿಮಿಟ್ ಬಂದು eighteen to thirty two ಇಯರ್ಸ್ವರೆಗೂ ಮಾತ್ರ ಇರುತ್ತೆ. ನಿಮ್ಮ age limit eighteen to thirty two ಇಯರ್ಸ್ವರೆಗೂ ಇದ್ದು ನೀವೇನಾದರೂ ಇನ್ಬೌಂಡ್ ಪ್ರಾಸೆಸ್, ವಾಯ್ಸ್ ಪ್ರಾಸೆಸ್ ಅಲ್ಲಿ ಕೆಲಸ ಮಾಡಲು ಇಷ್ಟ ಇದ್ರೆ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು job ಏನಿದೆ ಗೊತ್ತಾ, ಕಸ್ಟಮರ್ ಕೇರ್ ಸರ್ವಿಸ್ ಎಕ್ಸಿಕ್ಯೂಟಿವ್, ಇದಕ್ಕೆ ಅದರದೇ ಆದಂಥ ಶಿಫ್ಟ್ ಟೈಮಿಂಗ್ಸ್ ಇರುತ್ತೆ. ಅಂದ್ರೆ ರೊಟೇಷನಲ್ ಶಿಫ್ಟ್ಸ್ ಇರುತ್ತೆ ನಿಮಗೆ. ಆ ರೊಟೇಷನಲ್ ಶಿಫ್ಟ್ಸ್ ಅಲ್ಲಿ ವರ್ಕ್ ಮಾಡಬೇಕಾಗಿರುತ್ತೆ. ಫಿಮೇಲ್ ಎಂಪ್ಲಾಯೀಸ್ಗೆ ಬಂದು ಎರಡು ಶಿಫ್ಟ್ ಇರುತ್ತೆ. Twelve to nine P M ಒಂದಿರುತ್ತೆ, ಅದಾದ ನಂತರ one to ten P M ವರೆಗೂ ಒಂದು ಶಿಫ್ಟ್ ಇರುತ್ತೆ. ಈ ಎರಡು ಶಿಫ್ಟ್ ಅಲ್ಲಿ ಬರೀ ಫಿಮೇಲ್ ಎಂಪ್ಲಾಯೀಸ್ ಮಾತ್ರ ಇರುತ್ತೆ ಅನ್ಕೊಳ್ಳಿ. ಮೇಲ್ ಎಂಪ್ಲಾಯೀಸ್ಗೆ ಬಂದ್ಬಿಟ್ಟು ಟೂ ಟು ಲೆವೆನ್ ವರೆಗೂ ಇರುತ್ತೆ, ಅಂದ್ರೆ ಮಧ್ಯಾಹ್ನ ಎರಡು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಇರುತ್ತೆ. ಅದಾದ ನಂತರ ಇನ್ನೊಂದು ಶಿಫ್ಟ್ ಬಂದ್ಬಿಟ್ಟು ಮೂರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಇರುತ್ತೆ, ಬೆಳಗಿನ ಜಾವ ಹನ್ನೆರಡು ಗಂಟೆವರೆಗೂ. ಇವರ ಒಂದು ಸ್ಯಾಲರಿ ಸ್ಟ್ರಕ್ಚರ್ ಬಂದು ಹದಿನಾಲ್ಕು ಸಾವಿರದ ಇನ್ನೂರ ತೊಂಬತ್ತೊಂದು ರೂಪಾಯಿ ಪೇ ಮಾಡ್ತಾರೆ ನಿಮಗೆ ಟೇಕ್ ಹೋಮ್ ಆಗಿ. ಅದರ ಜೊತೆಗೆ ಇನ್ಸೆಂಟಿವ್ ಕೂಡ ಇರುತ್ತೆ, ನಿಮ್ಮ ಪರ್ಫಾರ್ಮೆನ್ಸ್ ಬೇಸ್ಡ್ ಮೇಲೆ ಇನ್ಸೆಂಟಿವ್ ಕೂಡ ಪೇ ಮಾಡ್ತಾರೆ ಅನ್ಕೊಳ್ಳಿ. ಅದನ್ನ ಬಿಟ್ಟು ಅದರ್ ಬೆನಿಫಿಟ್ಸ್ ಏನಪ್ಪಾ ಇದೆ ಅನ್ನೋದಾದ್ರೆ ಇ ಎಸ್ ಐ ಇರುತ್ತೆ, ಇ ಪಿ ಎಫ್ ಇರುತ್ತೆ, ಮತ್ತೆ ಅದರ ಜೊತೆಗೆ ಕ್ಯಾಬ್ ಫೆಸಿಲಿಟಿ ಕೂಡ ಇರುತ್ತೆ. ಕ್ಯಾಬ್ ಫೆಸಿಲಿಟಿ ಬಂದು ಕೇವಲ ಸೆಲೆಕ್ಟೆಡ್ ಲೊಕೇಶನ್ಸ್ಗೆ ಇದೆ ಅಂತ ಅವರು ಹೇಳಿದ್ದಾರೆ. ಸೊ ನೀವೇನಾದರೂ ಜಾಯಿನ್ ಆಗಬೇಕು ಅನ್ನೋದಾದ್ರೆ ಅವ್ರ ಹತ್ರ ಕನ್ಫರ್ಮ್ ಮಾಡ್ಕೊಳ್ಳಿ, ಯಾವ ಏರಿಯಾದಿಂದ ನೀವು ಬರ್ತಿದ್ದೀರಾ, ಕ್ಯಾಬ್ ಬೋತ್ ಸೈಡ್ ಇದೆನಾ ಅಥವಾ ಸಿಂಗಲ್ ಸೈಡ್ ಇದೆನಾ ಅಂತ ಎಲ್ಲ ಕ್ಲಿಯರ್ ಆಗಿ ಡೀಟೇಲ್ಸ್ನ ತಗೊಂಡ್ಬಿಟ್ಟು ನೀವು ಈ ಒಂದು ಜಾಬ್ಗೆ ಇಂಟ್ರೆಸ್ಟೆಡ್ ಆಗಿದ್ರೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಈ ಒಂದು job ನಿಮಗೆ ಇಷ್ಟ ಇದ್ರೆ ವಾಕ್ ಇನ್ ಇಂಟರ್ವ್ಯೂಸ್ ಇರುತ್ತೆ. ಕಂಪ್ನಿಯ ಕಂಪ್ಲೀಟ್ ಅಡ್ರೆಸ್ ಬಂದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನಂತೆ. ನಿಮ್ಮ ಒಂದು ರೆಸ್ಯೂಮೇನ ತಗೊಂಡು ನಿಮ್ಮ ಎಲ್ಲ ಸ್ಕಿಲ್ಸ್ನ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಒಂದು ರೆಸ್ಯೂಮ್ನ ಪ್ರಿಪೇರ್ ಮಾಡಿಕೊಂಡು ಆ ಒಂದು ಅಡ್ರೆಸ್ಗೆ ಹೋಗ್ಬಿಟ್ಟು ನೀವು ಇಂಟರ್ವ್ಯೂನ ಅಟೆಂಡ್ ಮಾಡ್ಬೋದಾಗಿರುತ್ತೆ. ಈ ಒಂದು ಕಂಪ್ನಿಯ ಲೊಕೇಶನ್ ಬಂದು ಮೈಸೂರಿನ ಐಶ್ವರ್ಯ ಪೆಟ್ರೋಲ್ ಪಂಪ್ ವಿಜಯನಗರ ಫಸ್ಟ್ ಸ್ಟೇಜ್ ಹತ್ರ ಇರೋದು ಅನ್ಕೊಳ್ಳಿ. ನಾನು ಕಂಪ್ಲೀಟ್ ಡೀಟೇಲ್ಸ್ ಆವಾಗಲೇ ಹೇಳ್ದಂಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಂತೆ, ಅದನ್ನು ನೋಡಿಕೊಂಡು ನೀವು ಹೋಗ್ಬಿಟ್ಟು ಇಂಟರ್ವ್ಯೂನ ಅಟೆಂಡ್ ಮಾಡ್ಬೋದಾಗಿರುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ ಕ್ಲಿಯರ್ ಆಗಿ, ಯಾರಾದರೂ ವಾಯ್ಸ್ ಪ್ರಾಸೆಸ್ಸಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದರೆ ಮಾತ್ರ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಯಾವುದೇ ಥರದ ಎಕ್ಸ್ಪೀರಿಯನ್ಸ್ ಕೇಳ್ತಿಲ್ಲ, ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಇನ್ನೂ ಒಳ್ಳೇದಾಗಿರುತ್ತೆ. ಏನಕ್ಕಂದರೆ ಎಕ್ಸ್ಪೀರಿಯನ್ಸ್ ಬೇಸ್ಡ್ ಆಗಿ ಅವರು ಸ್ಯಾಲ್ರಿನ ಪೇ ಮಾಡ್ತಾರೆ ಅಂದ್ಕೊಳ್ಳಿ. ಇದು ನಿಮಗೆ ಸನ್ ಡಿ ಟಿ ಹೆಚ್ ಅವರ ಇನ್ಬೌಂಡ್ ಕಾಲ್ಸ್ನ ಅಟೆಂಡ್ ಮಾಡತಕ್ಕಂಥ ಒಂದು ಕೆಲಸ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇರೋದು, ನಿಮಗೆ ವಾಯ್ಸ್ ಪ್ರಾಸೆಸ್ಸಲ್ಲಿ ಇಷ್ಟ ಇದ್ದರೆ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಮುಂದಿನ ಒಂದು ಕಂಪ್ನಿ ಬಂದು ಡಾಲರ್ ಬರ್ಡ್ ಟೆಕ್ನಾಲಜೀಸ್ ಅಂತ. ಈ ಒಂದು ಕಂಪ್ನಿ ಒಂದು ಹೂಟ್ಗಳಿನಲ್ಲಿ ಲೊಕೇಟ್ ಆಗಿದೆ. ಇವರು ಫ್ರೆಶರ್ಸ್ನ ಹೈರ್ ಮಾಡ್ತಾ ಇದ್ದಾರೆ. job ರೋಲ್ ಏನಪ್ಪಾ ಅನ್ನೋದಾದ್ರೆ ಪ್ರಾಸೆಸ್ ಸ್ಪೆಷಲಿಸ್ಟ್ ಅಂದ್ಬಿಟ್ಟು job ರೋಲ್ನ ಹೈರ್ ಮಾಡ್ತಾ ಇರೋದು. ಎಜುಕೇಶನ್ ಕ್ವಾಲಿಫಿಕೇಶನ್ ರಿಕ್ವೈರ್ಮೆಂಟ್ ಬಂದ್ಬಿಟ್ಟು ಎನಿ ಡಿಗ್ರಿ ಆರ್ ಡಿಪ್ಲೊಮಾ ಇದ್ರೂ ಕೂಡ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಕೆಲಸ ಬಂದ್ಬಿಟ್ಟು ಆನ್ ಸೈಟ್ ಆಗಿರುತ್ತೆ. ಅದಲ್ಲದೆ ನಿಮಗೆ ಇ ಎಸ್ ಟಿ ಟೈಮಲ್ಲಿ ವರ್ಕ್ ಮಾಡಬೇಕಾಗಿರುತ್ತೆ. ಇ ಎಸ್ ಟಿ ಟೈಮ್ ಏನಪ್ಪಾ ಅನ್ನೋದಾದ್ರೆ ಅಮೆರಿಕನ್ ಟೈಮ್ ಆಗಿರುತ್ತೆ, ಈಸ್ಟರ್ನ್ ಸ್ಟ್ಯಾಂಡರ್ಡ್ ಟೈಮ್ ಅಂತ ಕರೀತಾರೆ ಅದಕ್ಕೆ. ಸೊ ಆ ಒಂದು ಟೈಮಲ್ಲಿ ನೀವು ಕೆಲಸ ಮಾಡೋಕೆ ಇಷ್ಟ ಇದ್ರೆ ಮಾಡ್ಬೋದಾಗಿರುತ್ತೆ. ನಿಮ್ಮ ಒಂದು ಶಿಫ್ಟ್ ಟೈಮಿಂಗ್ ಬಂದ್ಬಿಟ್ಟು ಸಂಜೆ ಏಳು ಗಂಟೆಯಿಂದ ಸ್ಟಾರ್ಟ್ ಆಗಿ ಬೆಳಗ್ಗಿನ ಜಾವ ನಾಲ್ಕು ಗಂಟೆಗೆ ಮುಗಿಯುತ್ತೆ ಅನ್ಕೊಳ್ಳಿ. ನಾನು ಮತ್ತೆ ಇನ್ನೊಂದು ಸರ್ತಿ ಹೇಳ್ತಾ ಇದ್ದೀನಿ, ಈ ಒಂದು ಕೆಲಸ ಬಂದು ಈಸ್ಟರ್ನ್ ಸ್ಟ್ಯಾಂಡರ್ಡ್ ಟೈಮಲ್ಲಿ ಇರೋದು. ಸಂಜೆ ಏಳು ಗಂಟೆಗೆ ಶಿಫ್ಟ್ ಸ್ಟಾರ್ಟ್ ಆಗುತ್ತೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಮುಗಿಯುತ್ತೆ ಅನ್ಕೊಳ್ಳಿ. ನೀವೇನಾದರೂ ಈ ಒಂದು ಟೈಮಿಂಗ್ಗೆ ಓಕೆ ಇದ್ದು ನಿಮ್ಮ ಕ್ವಾಲಿಫಿಕೇಷನ್ ಡಿಪ್ಲೊಮಾ ಆರ್ ಡಿಗ್ರಿ ಆಗಿದ್ದರೆ, ಆನ್ ಸೈಟಲ್ಲಿ ನೀವು ವರ್ಕ್ ಮಾಡೋಕ್ಕೆ ರೆಡಿ ಇದ್ದರೆ, ಈ ಒಂದು ರೋಲ್ಗೆ ನೀವು ಸೂಟೇಬಲ್ ಅಂತ ಅನಿಸಿದರೆ ನೀವು ಖಂಡಿತವಾಗಿಯೂ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು ಕಂಪ್ನಿಗೆ ನೀವು ಟ್ರೈ ಮಾಡ್ಬೇಕನ್ನೋದಾದರೆ ವಾಕಿನ್ ಇಂಟರ್ವ್ಯೂಸ್ ಇರುತ್ತೆ. ನಾನು ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ಪರ್ಸನ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನಂತೆ. ಅದರ ಪ್ರಕಾರ ನೀವು ರೀಚ್ ಔಟ್ ಆಗಿಬಿಟ್ಟು ಅವರ ಜೊತೆ ಕಮ್ಯುನಿಕೇಟ್ ಮಾಡಿಕೊಂಡು ಹೋಗ್ಬೋದಾಗಿರುತ್ತೆ. ಇಂಟರ್ವ್ಯೂ ಟೈಮಿಂಗ್ ಬಂದ್ಬಿಟ್ಟು ಬೆಳಿಗ್ಗೆ ಹನ್ನೊಂದುವರೆಯಿಂದ ಹಿಡಿದು ಹನ್ನೆರಡುವರೆವರೆಗೂ ಮಾತ್ರ ಇದೆ. ಕೇವಲ ಒಂದು ಗಂಟೆ ಮಾತ್ರ ಟೈಮ್ನ ಕೊಟ್ಟಿದ್ದಾರೆ. ನಾನು ಆವಾಗಲೇ ಹೇಳ್ದಂಗೆ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೇನಂತೆ, ಅವರಿಗೆ ರೀಚ್ ಔಟ್ ಮಾಡಿಬಿಟ್ಟು ಅವ್ರ ಹತ್ರ ಕ್ಲಿಯರಾಗಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ಕೂಡ ಹೋಗ್ಬೋದಾಗಿರುತ್ತೆ. ಹೋಗಬೇಕಾದ್ರೆ ನೀವು ನಿಮ್ಮ ರೆಸ್ಯೂಮ್ನ ಕ್ಯಾರಿ ಮಾಡ್ಕೊಂಡು ಹೋಗಿ, ಚೆನ್ನಾಗಿ ನೀವು ಎಜುಕೇಷನ್ ಬ್ಯಾಕ್ಗ್ರೌಂಡ್ನ, ನಿಮ್ಮ ಸ್ಕಿಲ್ಸ್ ಏನಿದೆ ಎಲ್ಲನೂ ಆ್ಯಡ್ ಮಾಡಿಬಿಟ್ಟು ಒಂದು ಅದ್ಭುತವಾದಂಥ ಪರ್ಫೆಕ್ಟ್ ಆಗಿರ್ತಕ್ಕಂಥ ರೆಸ್ಯೂಮ್ನ ಪ್ರಿಪೇರ್ ಮಾಡ್ಕೊಂಡು ಹೋಗಿ. ಅದು ನಿಮಗೆ ಖಂಡಿತವಾಗಿಯೂ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಈ ಒಂದು ಕೆಲಸ ಬಂದು ಮೈಸೂರಿನ ಹೂಟುಗಳಿನಲ್ಲಿ ಇರ್ತಕ್ಕಂಥದ್ದು. ಸ್ಯಾಲ್ರಿ ಬಂದು ಆ್ಯಸ್ ಪರ್ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ಸ್ ಆಗಿರುತ್ತೆ. ಸೊ ನೀವೇನಾದರೂ ಇ ಎಸ್ ಟಿ ಟೈಮಲ್ಲಿ ವರ್ಕ್ ಮಾಡೋಕ್ಕೆ ಇಷ್ಟಪಡೋರಾಗಿದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಇದಿಷ್ಟು ಇವತ್ತಿನ ಒಂದು ಜಾಬ್ ರಿಲೇಟೆಡ್ ಇನ್ಫಾರ್ಮೇಷನ್ ಆಗಿರುತ್ತೆ. ಯಾರಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಮುಂದೆ ಹೆಚ್ಚು ಹೆಚ್ಚು job ರಿಲೇಟೆಡ್ ವೀಡಿಯೋಸ್ನ ತರೋದಕ್ಕೆ ನನಗೂ ಕೂಡ ಒಂದು ಉತ್ಸಾಹ ಬರುತ್ತೆ ಅನ್ಕೊ. ಹಾಗಾಗಿ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗುವ ಮುಂದಿನ ಒಂದು ವಿಡಿಯೋದಲ್ಲಿ. ಜೈ ಕರ್ನಾಟಕ, ಜೈ ಭಾರತ, ವಂದೇ ಮಾತರಂ.